Thanks ಅಣ್ಣ. ಅದ ಅದ ಅಣ್ಣ, ಸ್ಟೇಟ್ ಹಿಂಗೆ ಹೋಕೈತೆ ಅಣ್ಣ. Thanks ಅಣ್ಣ. ಅಪ್ಪ, ಅರ್ಧ ದಾರಿ ನಡೆಯೋದ್ರ ತಪ್ಪು ಗುರು ನಂಗಂತೂ. ಅಣ್ಣ ಡ್ರಾಪ್ ಸಿಕ್ಕಿದ್ದಕ್ಕೆ. ಇಲ್ಲಿಂದ ಅಣ್ಣ ಗುಡ್ಡ ಹತ್ಬೇಕಾ? ಗುಡ್ಡ
ಕಂಪಲ್ಸರಿ ಬರ್ತೈತಿ. ಈ ದಾರಿಲೇ ಹೋದ್ರೆ ಮೋಟರ್ ದಾರಿ, ಇದು ಕಾಲ್ ದಾರಿ, ಕಾಲ್ ದಾರಿ.
ಅದು ಇದೇ ಸ್ಟೇಟ್ ಹೋಗ್ಬೇಕ್ರಿ. ಇದು ಕಾಲ್ ಇದು ಕಾಲ್ದಾರಿ.
ಆ ಗೇಟ್ ಗೇಟ್ ನಿಂತಕ್ಕೆ ಹೋಗಿ ಹಿಂಗೆ ಹೊಳ್ಳ ಹೊಳ್ಳದ ಮೇಲೆ ಮೇಲೆ ಸೀದಾ ದಾರಿ ಐತೆ.
thanks ರೀ. ಆಯ್ತಮ್ಮ.
ಹಾಂ.
ಈ ಗುಡ್ಡ ಹತ್ಬೇಕಂದ್ರೆ ನಂಗೆ ಭಾಳ ತ್ರಾಸ ರೀ. ಸೀರಿಯಸ್ಲಿ ಹೇಳ್ತೀನಿ, ಗುಡ್ಡ ಹತ್ಬೇಕು ಭಾಳ ತ್ರಾಸ. ಯಾಕಂದ್ರೆ ಅಲ್ಲಿಂದನ ನಡ್ಕೊಂಡ್ ಬಂದೆ, ಡ್ರಾಪ್ ಸಿಕ್ಕು ಓಕೆ ನಂಗೆ. ಆದ್ರೆ ಈ ಗುಡ್ಡ ಹತ್ಬೇಕಂತೇನಲ್ಲ, ಇಲ್ಲಿ ಗಾಡಿ ಬರ್ತೀನಿ, ಗಾಡಿ ಬರ್ಲಿಲ್ಲ ರೀ. ಎಷ್ಟು ಟಾಪ್ ಐತಿ ನೋಡ್ರಿ ಗುಡಿ ಅದ. ನಾನು ಮ್ಯಾಪ್ ಒಳಗೆ ಇರ್ಬೋದು ಬಿಡು ಅಂತೇಳಿ ನಾನು ಬಂದೆ ಇಲ್ಲಿ. ಗುಡ್ಡ ಹತ್ಬೇಕನ್ನತ್ತಾರ, ಗುಡ್ಡ ಹತ್ತನ್ರಿ, ಏನು ಮಾಡಕ್ ಬರಂಗಿಲ್ಲ. ಈಗ ಗಾಡಿ ಸಿಕ್ತಂದ್ರೆ ಗಾಡಿ ಮೇಲೆ ಹೋಗೋದ್ರಿ, ಇಲ್ಲಾಂದ್ರೆ ಗುಡ್ಡ ಹತ್ತೋದು. ನಡ್ಕೊಂತ ನಿಮ್ಗೆ ವ್ಯೂ ತೋರಿಸ್ತೀನಿ. ಅಷ್ಟ ನಡೆದೇವಂತ ಇನ್ನಿಷ್ಟು ನಡೆಯೋದು ಭಾಳ ಕಷ್ಟ ಆಗಂಗಿಲ್ಲ. ಆದರೂ ಒಂದ್ಸಲ ಕೇಳ್ಬೇಕು ಅನ್ಸತೈತ್ರಿಪ್ಪ ಗಾಡಿಗೆ. ಕಾಲು ನುಸಾಕತ್ತು ಅಲ್ಲೇ ಇಷ್ಟು ಲಗು ನೋಡಿದ್ರೆ ಎರಡು ಮೂರು ಕಿಲೋಮೀಟ್ರ್ ಅಡ್ಡಾಡಿಲ್ಲ ನಾ. ಸಿ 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 ನಮ್ಗೆ ಒಂದು ಗಾಡಿ ಬೇಕನ್ಸತೈತಿ ಇವಾಗ ಅಲ್ಲಿಗೆ ಹೋಗಕ್ಕೆ. ಶ್ರೀ ಬುದ್ಧನಗುಡ್ಡ ಬಸವೇಶ್ವರ ದೇವಸ್ಥಾನ ಕಾಡು. ಅಷ್ಟೇನು ಕಾಡಿಲ್ಲ ರೀ ಇದು. ಇದೆ ನೋಡ್ರಿ ಕಾಡು.
ದೇವ್ರ, ಇಲ್ಲಿ ಏನಿಲ್ಲ ಅಂತೇಳಿ ನಡ್ಕೊಂಡು ಹೋಗ್ತೀನಿ. ಯಾರ್ಯಾರು ಇದ್ರೆ ಸೌಂಡ್ ಮಾಡ್ರಿ ಸ್ವಲ್ಪ. ಕಾಲ್ ಭಾಳ ಮಾತಾಡತ್ತ. ಏನೋ ಹಾರ್ನ್ ಹೊಡೆದಾರೆ. ಹಾಂ ಮ್ಯಾಲೆ ಹಾಂ ಮ್ಯಾಲೆ ಗುಡ್ಡ.
ಕುಂದ್ರ ಬರ್ತದ
ಇಲ್ಲ ಕುಂದ್ರೇನ್ರಿ. ಇಲ್ಲ ಇಲ್ಲ ಕುಂದ್ರ, ಇಲ್ಲ ಇಲ್ಲ ಕುಂದ್ರ ನಡಿ.
ಇಲ್ಲ ಕುಂದ್ರಪ್ಪಿ ಮತ್ತ ಸೀಟ್ ಅದಕ್ಕೆ ಕುಂದ್ರ.
ಇಲ್ಲ ಇಲ್ಲ ನೀವು ಕುಂದ್ರ.
ಮಗ ನನ್ನ ಫೋನ್ ಐತಿ.
ಐಫೋನ್.
ಹೋದಾಗ ನಾನು
ಏ, ನನಗೊಂದು ಅಂತ ಕೊಡೋದಂತ ಹೇಳಾಕ್ತೇನೆ, ನೀ ಬೇಡ.
ನೀವು ಐತ್ ತಗೋಬೇಡ್ರಿ, ನೀವು ತಗೋ.
ದೊಡ್ಡ ಬೇಸರ ಅದು ಕೈಯಾಗ ಹಿಡ್ಕೊಂಡು ಹಿಡ್ಕೊಂಡು. ಅಲ್ಲಿ ನನ್ನ ಫೋನ್ ನನ್ನ ಕಡೆನೇ ಇರಂಗಿಲ್ಲ ಮತ್ತೆ ಮತ್ತೆ.
ಒಂದ್ ಕಾಲ್ದಾಗ ಇದ ಇತ್ತಂತ ಗೊತ್ತಿಲ್ಲ ಅವ್ರಿಗೆ, ಈಗ ಆಗೈತದ ಎಲ್ಲ.
ಅದು ಇದ್ರ ಕೊಡಿಸ್ರಿ, ಸಣ್ಣದು ಇರ್ತೈತಿ, ಯಾರು ತಗೊಳೋದಿಲ್ಲ. ಅದ್ರ ಮೇಲೆ
ಎಷ್ಟು ಕಟ್ತಾರ ನಾವೀಗ.
ಸಣ್ಣ ಫೋನ್ ಯಾರು ತಗೊಳಂಗಿಲ್ಲ, ನಮ್ಮ ಕಡೆನೇ ಇರ್ತಾವ.
ಇದು ಕೆಳಗೆ ಬಿದ್ದ ರಿಸಲ್ಟ್ ಬಂದ್ಮ್ಯಾಗ ಯಾರಪ್ಪ ಎಷ್ಟು ಆಗ್ಲಿ, ಐವತ್ತು ಸಾವಿರ ಆಗ್ಲಿ, ಐವತ್ತು ಲಕ್ಷ ಆಗ್ಲಿ.
ಅಲ್ಲ, ನೈಂಟಿ.
ಹಾಂ ಹೇಳಿ.
ಅಲ್ಲ, ನಾಷ್ಟ.
Thanks ಅಣ್ಣ. ವಾ, ಒಂದು ಡ್ರಾಪ್ ಸಿಕ್ತಿರಪ್ಪ ಅಲ್ಲಿನ. ಆದ್ರೆ ಮಸ್ತ್ ಎಂಜಾಯ್ ಆಯ್ತು. ಆದ್ರೆ viewpoint ಸ್ವಲ್ಪ ಕಳ್ಕೊಂಡು ಅನಿಸುತ್ತೆ, ಆದ್ರೂ ಪರವಾಗಿಲ್ಲ. ಮತ್ತೆ ತೋರಿಸ್ತೀನಿ ನಿಮ್ಗೆ ಅಲ್ಲಿ ಹೋಗಿ viewpoint. ಇಲ್ಲಿಂದ ನಡ್ಕೊಂಡು ತಗೊಂಡ್ರಿ. ನಾ ಮ್ಯಾಪ್ ಹಾಕಿದ್ದೆ, ಸೌಂಡ್ ಬರತೈತಿ ಮ್ಯಾಪಿಂದ. ಅಯ್ಯೋ ಗುರುವೇ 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 ಗುರುವೇ. ಓ ಶಿಟ್. ಇದೆ ನೋಡ್ರಿ ಬುದ್ಧನ ಗುಡ್ಡ. ಇಷ್ಟು ಗುಡ್ಡ ಐತಿ, ಗುಡ್ಡದ ಮೇಲೆ ಬಸವಣ್ಣ ಅದನ್ರಿ. ಹಾಗೆ ಬುದ್ಧನ ಗುಡ್ಡ ಅಂತ ಐತ್ರಿ ಹೆಸರು. ನಾ ಬಂದಿ ಗಾಡಿಯಲ್ಲೇ ಹೊಂಟೈತಿ ನೋಡ್ರಿ. ಪೂರ್ತಿ ಟಾಪ್ ಐತ್ರಿ. ಫಸ್ಟ್ ಸ್ನಾನ ಮಾಡ್ಕೊಂಡು ನೋಡ್ರಿ, ಆಮೇಲೆ ಮುಂದೆ ನೋಡೋಣ.
ಅಪ್ಪಾರ ಗಾಡಿ.
ಸ್ನಾನ ಮಾಡ್ಕೊಂಡೆ ರೀ. ಇಲ್ಲಿಂದ ವ್ಯೂ ತೋರಿಸ್ತೇನೆ ನೋಡ್ರಿ.
ಈ ಥರ ವ್ಯೂ ನೋಡ್ಬೇಕಂದ್ರೆ ಬೆಳಗ್ಗೆ ಬರ್ಬೇಕು. ಟೈಮ್ ಆದಾಗೆಲ್ಲ ಬಿಸಿಲು ಬಂದ್ಬಿಡ್ತೈತಿ, ವ್ಯೂ ಕಾಣಂಗಿಲ್ಲ ಚಲೋ. ಸ್ವಲ್ಪ ಹೊತ್ತು ಕುಂತು ಎಂಜಾಯ್ ಮಾಡಿ ಹೋಗ್ತೀನಿ ಇಲ್ಲಿ. ಇಂಥ ವ್ಯೂನಂತೂ ಕಳ್ಕೊಬಾರ್ದು ಯಾವಾಗಲೂ. ಬಿಸಿಲು ಐತಂತಂದೇಳಿ ಲಗುನ ಬಂದೆ ರೀ. ಬಿಸಿಲು ಬಂತಂದ್ರೆ ಏನು ಇರಂಗಿಲ್ಲ ರೀ, ಆಮೇಲೆ ಎಲ್ಲ ಖಾಲಿ ಫುಲ್ ಬಿಸಿಲು ಹೊಡಿತಿರ್ತೈತಿ. ಈಗ ಬಿಸಿಲು ಹೊಡ್ಯಾತಿಲ್ಲ, ಸ್ವಲ್ಪ ಥಂಡಿನೂ ಐತಿ, ಸ್ವಲ್ಪ ಬಿಸಿಲು ಐತ್ರಿ ಅಷ್ಟ, ಲೈಟ್ ವೇಟ್ ಅಷ್ಟು ಹತ್ತಾತಿಲ್ಲ ಬಿಸಿಲು. ಪೂಜೆನೂ ಆಗತೈತಿ ನೋಡ್ರಿ. ಅಲ್ಲಿ ನೀರೈತಿ, ಹೋಗ್ಬೇಕಂತೇನಿ, ಅಲ್ಲಿ ಹೋಗೋದು ಗೊತ್ತಿಲ್ಲ ರೀ ನಂಗೆ. ಈ ಥರ ವ್ಯೂನ ಎಂಜಾಯ್ ಮಾಡಕ್ಕೆ ಬೆಳಗ್ಗೆ ಬರ್ಬೇಕ್ರಿ. ಮಧ್ಯಾಹ್ನ ಸಾಯಂಕಾಲ ಬಂದರೆ ವ್ಯೂ ಸಿಗಂಗಿಲ್ಲ. ಪೂರ್ತಿ ಬಿಸಿಲ ಸಿಗ್ತೈತೆ ನೋಡ್ರಿ ಬಂದ್ರೆ ಕೂಡ. ಹಂಗಾಗಿ ನಾ ಲಗುನ ಬಂದ್ಬಿಟ್ಟೆ ಇಲ್ಲಿ. ಈ ಥರ ಎಂಜಾಯ್. ಪೂರ್ತಿ ಗುಡ್ಡ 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 ಗುಡ್ಡ, ಇದು ಗುಡ್ಡ ರೀ. ಈ ಕಡೆ ಎಲ್ಲ ಕಾಣತೈತಿ ಗುಡ್ಡ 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 ರೀ. ಒಂದು ವ್ಯೂ ತೋರಿಸ್ತೇನೆ ಅಂದಿದ್ನಲ್ರಿ, ಆ ವ್ಯೂ ತೋರಿಸ್ತೇನೆ ನೋಡ್ರಿ ಈಗ. ನೋಡ್ಕೊಂತ ಹೋಗ್ತೀನಿ ಈಗ. ಅದ್ರೊಳಗೆ ಯಾರು ಅದಾರನ್ರಿ ಮತ್ತೆ? ಒಂದು ಕಣ್ಣಿಗೂ ಕಾಣತ್ತಿಲ್ಲ.
ಇಲ್ಲೇ ಹಬ್ಬಕ್ಕಂತ್ರೂ ಸ್ಪೆಷಲ್ ಆಗಿರ್ತೈತ್ರಿ ಇಲ್ಲಿ. ಏನೋ ಕುದುರೆ ಆಕಳ ಮತ್ತು ಏನೋ ಇದು ಮಾಡ್ತಾರಂತ್ರಿ ಅವ್ರು. ಹಳ್ಳಿ ಒಳಗೆ ಚಕ್ಡಿ ಏನೋ ಅಂತಾರಲ್ರಿ, ಅದನ್ನು ಮಾಡ್ತಾರಂತೆ. ಅದು ಚಲೋ ಇರ್ತದಂತ್ರಿ ಹಬ್ಬಕ್ಕದು. ಅದು ಒಂದು ನೋಡ್ಬೇಕಂತೀನಿ. ಆದ್ರೆ ಯಾವಾಗ ಬರ್ತೈತೆ ಹಬ್ಬ ಗೊತ್ತಿಲ್ಲ ರೀ. ಆದ್ರೆ ಬಂದಾಗ ಮಾತ್ರ ನಾ ಇಲ್ಲಿ ಬಂದು ವಿಡಿಯೋ ಮಾಡಿ ನಿಮ್ಗೆ ಹೇಳ್ತೀನಿ ನಾ. ಈ ಹುಳ ಯಾವ್ದು ಅಂತೇಳಿ ಕಮೆಂಟ್ ಮಾಡಿರಿ. ಬೈ. ಬೆಳಗ್ಗೆ ಏಳು ಏಳುವರೆ ಸುಮಾರು ನಾನು ಬಿಟ್ಟಿದ್ದೆ ರೀ ಮನೆಗೆ. ಅವಾಗ ಸ್ವಲ್ಪ ಮೂಮೆಂಟ್ ಚಲೋ ಇರ್ತೈತಿ, ವ್ಯೂ ಕಣ್ಣಿಗೆ ಕಾಣ್ತೈತಿ ಅಂತಂದೇಳಿ. ಹಂಗಾಗಿ ಲಘು ಬಂದಿದ್ದಕ್ಕೆ ಈಗ ಟೈಮ್ ಅಂತ ಒಂಬತ್ತು ಗಂಟೆ ಆಯ್ತು ರೀ. ವ್ಯೂ ನೋಡ್ರಿ ಇಲ್ಲಿ, ವ್ಯೂ ಸ್ವಲ್ಪ ಹೋತ್ರಿ ಅಷ್ಟೆ, ಆದ್ರೆ ಫುಲ್ ಫಾಗ್ ಇಲ್ಲಿ. ಆಗಲ್ಲಿ ವಿಡಿಯೋನಾಗ ಇಲ್ಲಿ ಫುಲ್ ಫುಲ್ ಅಂದ್ರೆ ಫುಲ್ ಫಾಗ್ ಇತ್ತು ರೀ. ಆದರೆ ಈಗ ಸ್ವಲ್ಪ ಹೋಗ್ಬಿಡುತ್ತೆ, ಬಿಸಿಲು ಅಂತೂ ಬಂತಲ್ಲ ಈಗ ಸ್ವಲ್ಪ, ಹಾಗಾಗಿ ಹೋಗ್ಬಿಡುತ್ತೆ ಈಗ. ಆದರೆ ಒಂದು ಬೇಜಾರು ವಿಷಯ ಏನಂದ್ರೆ, ಇಲ್ಲಿ ಬಂದರೆ ಸ್ವಲ್ಪ ಎಂಜಾಯ್ಮೆಂಟ್ ಮಾಡಿ ನೀವು ತಂದೆ ವಸ್ತುನ ಒಯ್ಯಿರಿ ಅಂತಂದು ಹೇಳ್ತೀನಿ ಯಾವಾಗಲೂ. ದಯವಿಟ್ಟು ಬಂದು ಏನಾರು ತೊಗೊಂಬಂದಿರ ಅಂದಮೇಲೆ ಒಳ್ಳೆ ಒಯ್ದುಬಿಡ್ರಿ. ಅಂದರೆ ಈ ಥರ ಎಲ್ಲ ಹಾಳು ಮಾಡಕ್ಕೆ ಹೋಗ್ಬೇಡ್ರಿ. ಅಲ್ಲಿ ಇಲ್ಲಿ ಅಲ್ಲಿ ಪೇಪರ್ ಗೀಪರ್ ಹಾಳಿ ಗಿಳಿ, ಯಾಕಂದರೆ ಇಲ್ಲಿ ಎತ್ತುಗಳು ಬರ್ತಿರ್ತಾವ, ಅವು ತಿಂತಿರ್ತಾವ ಒಮ್ಮೊಮ್ಮೆ. ಹಂಗಾಗಿ ಬೇಜಾರು ವಿಷಯ ಅದು ಒಂದೇ ರೀ ನಮ್ಮ ಕಡೆಗೆ. ಪ್ರತಿ ವಿಡಿಯೋನಾಗೂ ಹೇಳಿದ್ದೆ ನಾ, ಎರಡು ವಿಡಿಯೋನಾಗ ಹೇಳೇನಿ ರೀ ಅಷ್ಟೆ. ಮತ್ತು ಇಲ್ಲ ಇಲ್ಲ ನಮ್ಮ ಕಡೆ ಹೇಳಕ್ಕೆ ಇಂಥವೆಲ್ಲ ತೋರ್ಸೋದು ಭಾಳ ಕಡ್ಮೆ ರೀ ನಾನು. ದಯವಿಟ್ಟು ಇಂಥವೆಲ್ಲ ತೊಂಬಂದ್ರೆ ನೀವು ಒಳ್ಳೆ ಒಯ್ಯಿರಿ. ನೀವು ಎಲ್ಲೇ ಹೋದ್ರೂ ಇಂಥ ಪ್ಲೇಸಿಗೆ ಹೋದ್ರೆ ತೊಂಬಂದ್ರೆ ಎಲ್ಲ ಒಯ್ದು ಬಿಡ್ರಿ, ಹಿಂಗೆ ಚೆಲ್ಲಕ್ಕೆ ಹೋಗ್ಬೇಡ್ರಿ ಈ ಕಡೆ. ನನ್ನ ವಿಡಿಯೋ ನೋಡೋರ್ಗು ಹೇಳ್ತೀನಿ, ಈ ಕಡೆ ಏನಾರು ಬಂದರೆ ದಯವಿಟ್ಟು ತೊಂಬಂದಿದ್ದನ್ನ ನೀವು ಒಳ್ಳೆ ಒಯ್ದು ಓಣಿ ಒಳಗೆ ಚೆಲ್ರಿ, ಇಂಥಲ್ಲೇ ಚೆಲ್ಲಿ ಪರಿಸರನ ಹಾಳು ಮಾಡಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಹೊತ್ತಾತ್ರಿ ಮನೆಗೆ ಬಂದು. ಏನು ಹೇಳ್ಬೇಕನ್ನತ್ತೇನಂದ್ರೆ, ನಂಗೆ ಟಿ ಟಿ ಗಾಡಿಯವ್ರಿಗೆ ಡ್ರಾಪ್ ಕೊಟ್ರಲ್ಲ, ಅವಾಗ ಡ್ರೈವರವ್ರಿಗೆ ಸ್ವಲ್ಪ thanks ಹೇಳ್ದೆ ರೀ. ಜರ ಫ್ಯಾಮ್ಲಿ ಒಳಗೆ thanks ಹೇಳೋಕ್ಕಾಗಲ್ಲ, ಈ ವಿಡಿಯೋ ಮುಖಾಂತರ ಹೇಳತ್ತೀನಿ ರೀ thanks. ಮನೆಗೆ ಬಂದು ಸ್ವಲ್ಪ ಹೊತ್ತು ಭಾಳ ಹೊತ್ತಾತು. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವಿಡಿಯೋನಾಗ. ಬಾಯ್.